ಎಲ್ರಿಗೂ ನಮಸ್ತೆ. ಇದೀಗ ತಾನೇ matsyagandha ಆ ಚಿತ್ರದ ಟ್ರೈಲರ್ನ ನಾನು ಬಿಡುಗಡೆ ಮಾಡ್ಬೇಕಾದ್ರೆ ನೋಡಿದೆ. ಅದು ಬಿಡುಗಡೆ ಮಾಡ್ಬೇಕಾದ್ರೆ ನನಗನ್ಸಿದ್ದು ಒಂದು ಬ್ರಿಲಿಯಂಟ್ ಆದ ಪ್ರಯತ್ನ. ಅದರಲ್ಲಿ ನನಗೆ ವಿಶೇಷವಾಗಿ ಅನ್ಸಿದ್ದೇನೆಂದ್ರೆ, ಇಡೀ ಚಿತ್ರತಂಡ ಎಷ್ಟೋ ಸಿನಿಮಾಗಳು ಮಾಡಿದ್ದಾರೆ ಇವರು, ಏನೇನೋ ತಿಳ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇತ್ತು ಆ ಟ್ರೈಲರ್ ನೋಡಿದಾಗ. ಹಾಗೆ ನಾರ್ಮಲಿ ಅನ್ಸೋದಿಲ್ಲ, ಕೆಲವೊಂದು ವಿಷಯಗಳು ಅಮೆಚೂರಾಗಿ ಕಾಣಿಸ್ತವೆ. ಹಾಗಿರದೆ ತುಂಬಾ ಕೆಲಸನ ಅರಿದು ತಿಳಿದು ಮಾಡಿದ ಹಂಗೆ ಕಾಣಿಸ್ತು ನನಗೆ ಟ್ರೈಲರ್. ಇನ್ನೊಂದು ವಿಶೇಷ, ಮತ್ಸ್ಯಗಂಧನ ಗೆಳೆಯ ಪ್ರವೀಣ್ ಅವನ ನೇತೃತ್ವದಲ್ಲಿ ಕ ಪಿಕ್ಚರ್ ಅಂತ ಅವನೊಂದು ಶೀರ್ಷಿಕೆ ಇಟ್ಕೊಂಡಿದ್ದೆ, ಕನ್ನಡ ಪಿಕ್ಚರ್ ಅವ್ರು ಪ್ರೆಸೆಂಟ್ ಮಾಡ್ತಿದ್ದಾರೆ. ಆತನಿಗೂ ಕೂಡ ನಿರ್ಮಾತೃವಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. ಶುಭವಾಗಲಿ ಪ್ರವೀಣ. ಮತ್ತೆ ಹೊಸಬ್ರನ್ನ ಕನ್ನಡಿಗರು ಯಾವತ್ತೂ ಮುದ್ದು ಮಾಡ್ತಾನೆ ಬಂದಿದ್ದೀರಿ. ಹೊಸಬ್ರ ಈ ಪ್ರಯತ್ನಕ್ಕೆ ದೇವರಾಜ ಪೂಜಾರರು ನಿರ್ದೇಶಕರು, ನಿರ್ಮಾ ನಿರ್ಮಾಪಕರು ಮತ್ತೆ ಸಂಗೀತ ನಿರ್ದೇಶಕರು ಎಲ್ಲರ ಕೆಲಸ ಅಚ್ಚುಕಟ್ಟಾಗಿದೆ. ನಟವರ್ಗದ ಕೆಲಸ ಅಚ್ಚುಕಟ್ಟಾಗಿದೆ. ಇಡೀ ಚಿತ್ರತಂಡಕ್ಕೆ ಒಬ್ಬ ಕನ್ನಡಿಗನಾಗಿ ನನ್ನ ವೈಯಕ್ತಿಕ ಶುಭಾಶಯಗಳು. matsyagandha ಚಿತ್ರದ ಟ್ರೈಲರ್ ನೋಡಿ, ಆ ಸಿನಿಮಾನು ಕೂಡ ಥಿಯೇಟರ್ಗೆ ಬಂದು ನೋಡಿ ಕನ್ನಡ ಸಿನಿಮಾಗಳನ್ನ ಕಾಪಾಡಿ ಅಂತ ಒಬ್ಬ ಕನ್ನಡಿಗನಾಗಿ ಕೇಳ್ಕೊತೇನೆ. Thank you so much. Jai Matsyagandha.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.